ಹಾಯ್ ಹಲೋ ಎಲ್ಲರಿಗೂ ಜೆ ಪಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಎಂಟನೇ ತರಗತಿ ವಿಜ್ಞಾನ ಭಾಗ ಒಂದು ಈ ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಮೊದಲನೇ ಪಾಠ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ನಾವು ಮಾಹಿತಿಗಳನ್ನು ತಿಳ್ಕೊತಾ ಇದ್ದೀವಿ. ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಇದು ಪಾರ್ಟ್ ಟು. ಪಾರ್ಟ್ ಒನ್ನಲ್ಲಿ ನಾವು ಕೃಷಿಯ ಬಗ್ಗೆ ಹಲವಾರು ಮಾಹಿತಿಗಳನ್ನು ತಿಳ್ಕೊಂಡಿದ್ದೇವೆ. ಈಗ ನಾವು ಕೃಷಿಯ ಪದ್ಧತಿಗಳು. ಈಗ ಒಬ್ಬ ರೈತ ಹಲವಾರು ಚಟುವಟಿಕೆಗಳನ್ನು ಮಾಡ್ತಾನೆ. ಅವನು ಬೆಳೆಗಳನ್ನು ತೆಗಿಬೇಕು ಅಂತ ಅಂದರೆ ಅವನು ಹಲವಾರು ಕಾರ್ಯಗಳನ್ನು, ಚಟುವಟಿಕೆಗಳನ್ನು ಮಾಡಬೇಕಾಗತ್ತೆ. ಆ ಚಟುವಟಿಕೆಗಳನ್ನು ನಾವು ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ಆ ಕೃಷಿ ಪದ್ಧತಿಗಳು ಈ ರೀತಿ ಇದ್ದಾವೆ. ಇದರಲ್ಲಿ ನಾವು ಇವತ್ತು ಮಣ್ಣನ್ನು ಹದಗೊಳಿಸುವಿಕೆ ಮತ್ತು ಬಿತ್ತನೆ ಈ ಎರಡು ವಿಚಾರಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀವಿ. ಮೊದಲನೇದಾಗಿ ಮಣ್ಣನ್ನು ಹದಗೊಳಿಸುವಿಕೆ. ನೋಡಿ, ಮಣ್ಣನ್ನು ಹದಗೊಳಿಸುವಿಕೆ ಅಂತಂದರೆ ನಾವು ಮೊದಲು ಯಾವುದೇ ಬೆಳೆಯನ್ನು ಬೆಳಿಬೇಕಂದ್ರೆ ಮೊದಲು ನಾವೇನು ಮಾಡಬೇಕು, ಮಣ್ಣನ್ನು ಹದಗೊಳಿಸ್ಬೇಕು. ಇದು ಕೃಷಿಯಲ್ಲಿ ಪ್ರಪ್ರಥಮವಾಗಿ ಮೊದಲ ಹಂತವಾಗಿರುತ್ತೆ. ಇದು ಮೊದಲ ಹಂತ. ಕೃಷಿಯ ಮೊದಲ ಹಂತ ಯಾವುದು ಅಂತ ಕೇಳಿದ್ರೆ ನಾವು ಮಣ್ಣನ್ನು ಹದಗೊಳಿಸುವುದು ಅಂತ ಹೇಳ್ತೀವಿ. ಇಲ್ಲಿ ಈ ಕಾರ್ಯ ಏನು ಮಾಡ್ತಾರಪ್ಪ ಅಂತ ಅಂದರೆ, ಮಣ್ಣನ್ನು ಹದಗೊಳಿಸೋದು ಅಂತಂದ್ರೆ ಏನು? ಮಣ್ಣನ್ನು ತಿರುವಿ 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 ಹಾಕೋದು ಮತ್ತು ಅದನ್ನು ಸಡಿಲಗೊಳಿಸೋದು. ಇದರಿಂದ ಏನಾಗುತ್ತೆ, ಆ ಸಸ್ಯಗಳು ನಾವೇನಾಗ್ತೀವಿ, ಅವು ಬೇರುಗಳ ಮಣ್ಣಿನ ಆಳಕ್ಕೆ ಇಳಿಯೋದಕ್ಕೆ ಸಹಾಯ ಆಗುತ್ತೆ. ಇದರಿಂದ ಏನಾಗುತ್ತೆ, ಬೇರುಗಳು ಅತ್ಯಂತ ಆಳಕ್ಕೆ ಹೋದರೂ ಸಡಿಲವಾದ ಮಣ್ಣು ಅವುಗಳ ಸುಲಭ ಉಸಿರಾಟಕ್ಕೆ ಅನುವು ಮಾಡಿಕೊಡುತ್ತೆ. ಈಗ ಒಂದು ಸಸ್ಯ ನಾವು ಬಿತ್ತನೆ ಮಾಡಿ ಆದಮೇಲೆ ಬೀಜಗಳನ್ನು ಅದು ಸಸ್ಯ ಮೊಳಕೆ ಒಡೆದು ಸಸ್ಯ ಬೆಳೆಯೋದಕ್ಕೆ ಶುರುವಾಗುತ್ತೆ. ಆಗ ಅದರ ಬೇರುಗಳು ಎಷ್ಟೇ ಆಳಕ್ಕೆ ಹೋದರೂ ಕೂಡ ನಾವು ಈ ಮಣ್ಣನ್ನು ಸಡಿಲಗೊಳಿಸಿರ್ತೀವಲ್ಲ, ಇದರಿಂದ ಆ ಬೇರು ಕೂಡ ಉಸಿರಾಡುತ್ತೆ. ನೀವು ತಿಳ್ಕೊಂಡಿರ್ಬೇಕು, ಮೊದಲನೇ ಅಂಶ ಏನಪ್ಪ ಅಂದರೆ ಬೇರು ಕೂಡ ಉಸಿರಾಟವನ್ನು ಮಾಡುತ್ತೆ. ಈ ಬೇರು ಕೂಡ ಉಸಿರಾಟ ಮಾಡಬೇಕಂದ್ರೆ ಅದಕ್ಕೂ ಕೂಡ ಗಾಳಿ ಸಿಗಬೇಕು. ಗಾಳಿ ಎಲ್ಲಿಂದ ಸಿಗುತ್ತೆ? ನಾವು ಮಣ್ಣು ಮುಚ್ಚಿಬಿಟ್ಟಿರ್ತೀವಿ ಅಲ್ವಾ, ನಾವು ಮಣ್ಣು ಮುಚ್ಚಿರ್ತೀವಿ, ಆದರೆ ಅದಕ್ಕೆ ಗಾಳಿ ಸಿಗುತ್ತಾ? ಇಲ್ಲ. ಆ ಗಾಳಿ ಸಿಗೋದು ಯಾವಾಗಪ್ಪ ಅಂದರೆ ಈ ಮಣ್ಣನ್ನು ನಾವು ಹದಗೊಳಿಸಿದಾಗ, ಅಂದರೆ ನಾವು ಅದನ್ನು ಈ ರೀತಿ ತಿರುವಿ ಹಾಕೋದ್ರಿಂದ ಅದೇನಾಗುತ್ತೆ, ಸಡಿಲಗೊಳ್ಳುತ್ತೆ. ಇದರಿಂದ ಬೇರುಗಳು ಆಳಕ್ಕೆ ಇಳಿತವೆ ಮತ್ತು ಇದರಿಂದ ಮಣ್ಣು ಸಡಿಲ ಆಗಿರುತ್ತಲ್ಲ, ಆ ಮಣ್ಣು ಸಡಿಲ ಆಗಿರೋದ್ರಿಂದ ಅವುಗಳು ಸುಲಭವಾಗಿ ಉಸಿರಾಟ ಆಡೋದಕ್ಕೆ ಸಹಾಯ ಆಗುತ್ತೆ. ಇದ್ರ ಯಾಕೆ ಕಾರಣ ಆಗಿರುತ್ತೆ? ನೆಕ್ಸ್ಟ್ ಪ್ರಶ್ನೆ ಇದೆ ನೋಡಿ, ಮಣ್ಣಿನ ಸಡಿಲಗೊಳಿಸುವಿಕೆ ಬೇರುಗಳ ಸುಲಭ ಉಸಿರಾಟಕ್ಕೆ ಪೂರಕವಾಗಿರೋದಕ್ಕೆ ಕಾರಣ ಏನು ಅಂತಂದರೆ, ಈ ಮಣ್ಣನ್ನು ನಾವು ಸಡಿಲಗೊಳಿಸಿದಾಗ ಎರೆಹುಳುಗಳು, ಸೂಕ್ಷ್ಮಜೀವಿಗಳ ಬೆಳವಣಿಗೆ ಇದೇನು ಮಾಡುತ್ತೆ, ಸಹಾಯ ಮಾಡುತ್ತೆ. ಈ ಜೀವಿಗಳನ್ನು ನಾವೇನಂತ ಕರಿತೀವಿ? ರೈತನ ಮಿತ್ರ ಅಂತ ಕರಿತೀವಿ. ರೈತನ ಮಿತ್ರ ಯಾವುದು ಅಂತಂದರೆ ನಾವು ಎರೆಹುಳು ಅಂತ ಕರಿತೀವಿ. ಯಾಕೆ ಎರೆಹುಳವನ್ನು ನಾವು ರೈತನ ಮಿತ್ರ ಅಂತ ಕರಿತೀವಿ ಅಂದರೆ, ಇವುಗಳು ಮಣ್ಣನ್ನು ಮತ್ತೆ ತಿರುವಿ ಹಾಕಿ ಸಡಿಲಗೊಳಿಸ್ತವೆ, ಮತ್ತು ಅದಕ್ಕೇನು ಮಾಡ್ತವೆ, ಹ್ಯೂಮಸನ್ನು ಸೇರಿಸ್ತವೆ. ಅಲ್ಲಿ ಬೇಡವಾದ ವಸ್ತುಗಳೇನಿರ್ತದೆ, ಕೊಳ್ತೋಗಿರ್ತಕ್ಕಂಥ ಎಲೆ ವಸ್ತುಗಳೇನಿರುತ್ತೆ ಅವುಗಳನ್ನು ಇವು ಆಹಾರವಾಗಿ ಸೇವಿಸಿ ಅವುಗಳನ್ನು ಕೊಳೆಯೋದಕ್ಕೆ ಸಹಾಯ ಮಾಡಿ ಹ್ಯೂಮಸನ್ನು ಆ ಮಣ್ಣಿಗೆ ಸೇರಿಸ್ತವೆ. ಹಾಗಾಗಿ ಈ ಮಣ್ಣನ್ನು ತಿರುವಿ ಹಾಕೋದ್ರಿಂದ ಅಥವಾ ಸಡಿಲಗೊಳಿಸೋದ್ರಿಂದ ಅಗತ್ಯ ಏನಪ್ಪ ಅಂತ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಈ ಖನಿಜಗಳು, ನೀರು, ಗಾಳಿ ಮತ್ತು ಕೆಲವು ಜೀವಿಗಳನ್ನು ಮಣ್ಣು ಏನಾಗಿರುತ್ತೆ, ಒಳಗೊಂಡಿರುತ್ತೆ. ಕೇವಲ ಮಣ್ಣು ಮಾತ್ರ ಇರಲ್ಲ, ಮಣ್ಣಲ್ಲಿ ಗಾಳಿ ಇರುತ್ತೆ, ಖನಿಜಗಳಿರುತ್ತೆ, ನೀರಿರುತ್ತೆ, ಹ್ಯೂಮಸ್ ಇರುತ್ತೆ, ಮತ್ತು ಜೀವಂತವಾಗಿರ್ತಕ್ಕಂಥ ಜೀವಿಗಳು ಕೂಡ ಅದರಲ್ಲಿರ್ತವೆ. ಅದನ್ನು ನಾವೇನಂತ ಕರಿತೀವಿ? ಮಣ್ಣು ಅಂತ ಕರಿತೀವಿ. ಹಾಗಾಗಿ ಬರೀ ಮಣ್ಣು ಅಂದರೆ ಕೇವಲ ಸಣ್ಣ ಸಣ್ಣ ಕಲ್ಲಿನ ಪುಡಿ ಅಲ್ಲ, ಅದರಲ್ಲಿ ಇದೆಲ್ಲದೂ ಇದ್ದರೆ ಅದನ್ನು ನಾವು ಮಣ್ಣು ಅಂತ ಕರಿತೀವಿ. ಇಲ್ಲಿ ಇದ್ರ ಜೊತೆಗೆ ಏನಾಗಿರುತ್ತೆ, ಸತ್ತ ಸಸ್ಯಗಳು ಮತ್ತು ಪ್ರಾಣಿಗಳು ಮಣ್ಣಿನಲ್ಲಿರ್ತಕ್ಕಂಥ ಸೂಕ್ಷ್ಮಜೀವಿಗಳಿಂದ ಏನಾಗ್ತವೆ, ವಿಘಟನೆಗೊಳಗೊಳಪಡ್ತವೆ. ವಿಘಟನೆ ಒಳಪಡೋದ್ರಿಂದ ಅದರಲ್ಲಿರ್ತಕ್ಕಂಥ ಅಂದರೆ ಸತ್ತ ಜೀವಿಗಳಲ್ಲಿರ್ತಕ್ಕಂಥ ಅನೇಕ ಪೋಷಕಾಂಶಗಳೇನಾಗ್ತದೆ, ಮಣ್ಣಿಗೆ ಮರಳಿ ಸೇರಿಸಲ್ಪಡುತ್ತವೆ. ಈ ಪೋಷಕಾಂಶಗಳೇನು ಮಾಡ್ತದೆ, ಈ ಪೋಷಕಾಂಶಗಳನ್ನು ಸಸ್ಯಗಳೇನು ಮಾಡ್ತವೆ, ಪುನಃ ಹೀರ್ತವೆ. ಹಾಗಾಗಿ ಮಣ್ಣನ್ನು ತಿರುವಿ ಹಾಕೋದು ಅಥವಾ ಸಡಿಲಗೊಳಿಸೋದ್ರಿಂದ ನಮಗೆ ಸಸ್ಯಗಳಿಗೆ ಬೇಕಾಗಿರ್ತಕ್ಕಂಥ ಅಗತ್ಯ ಪೋಷಕಾಂಶಗಳು ತುಂಬ ಚೆನ್ನಾಗಿ ಸಸ್ಯಗಳಿಗೆ ಸಿಗ್ತವೆ. ಇಲ್ಲಿ ಈ ಏನು ಸಸ್ಯಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳು ಕೇವಲ ಕೆಲವು ಸೆಂಟಿಮೀಟರ್ಗಳಷ್ಟು ದಪ್ಪದ ಮಣ್ಣಿನ ಮೇಲ್ಪದರದಲ್ಲಿರ್ತವೆ. ಅಂದರೆ ಈ ಸಸ್ಯಗಳ ಬೆಳವಣಿಗೆಯನ್ನು ಬೆಂಬಲಿಸೋದ್ರಿಂದ ಮಣ್ಣು ಸಡಿಲಗೊಳಿಸುವ ಪ್ರಕ್ರಿಯೆಯು ಪೋಷಕಾಂಶದಿಂದ ಸಮೃದ್ಧವಾದ ಇರ್ತಕ್ಕಂಥ ಮಣ್ಣನ್ನು ಏನು ಮಾಡುತ್ತೆ? ಮೇಲ್ಭಾಗಕ್ಕೆ ತರುತ್ತೆ. ಈ ಪೋಷಕಾಂಶಗಳನ್ನು ಸಸ್ಯಗಳು ಬಳಸಿಕೊಳ್ತವೆ. ಆದ್ದರಿಂದ ಮಣ್ಣಿ ಮಣ್ಣನ್ನು ನಾವು ತಿರುವಿ ಹಾಕೋದು ಮತ್ತು ಸಡಿಲಗೊಳಿಸುವುದು ಬೆಳೆಗಳನ್ನು ಬೆಳೆಯೋದಕ್ಕೆ ಅತಿ ಮುಖ್ಯವಾಗಿರುತ್ತೆ. ಈ ಮಣ್ಣನ್ನು ನಾವು ತಿರುವಿ ಹಾಕೋದ್ರಿಂದ ಮಣ್ಣಿನ ವಿವಿಧ ಸೂಕ್ಷ್ಮಜೀವಿಗಳು ಏನು ವಿಘಟನೆಗೊಳಿಸಿರ್ತಕ್ಕಂಥ ಪೋಷಕಾಂಶಗಳು ಇರುತ್ತೆ, ಖನಿಜಗಳಿರುತ್ತೆ, ನೀರಿರುತ್ತೆ, ಅದೆಲ್ಲದೂ ಕೂಡ ಸಸ್ಯಗಳಿಗೆ ತುಂಬ ಚೆನ್ನಾಗಿ ಸಿರ ಸಿಗುತ್ತೆ. ಅವು ತುಂಬ ಚೆನ್ನಾಗಿ ಬೆಳೆದು ನಮಗೆ ತುಂಬ ಒಳ್ಳೆಯ ಇಳುವರಿಯನ್ನು ಕೊಡ್ತವೆ. ಹಾಗಾಗಿ ನಾವು ಈ ಮಣ್ಣನ್ನು ತಿರುವು ತಿರುವಿ ಹಾಕೋದು ಅಥವಾ ಸಡಿಲಗೊಳಿಸ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾರೆ. ಈ ರೀತಿ ಮಣ್ಣನ್ನು ತಿರುವಿ ಹಾಕಿ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ? ಉಳುಮೆ ಮಾಡುವುದು ಅಂತ ಕರಿತೀವಿ. ಇದನ್ನು ಮಾಡೋದಕ್ಕೆ ಬಳಸ್ತಕ್ಕಂಥ ವಸ್ತು ಯಾವುದಪ್ಪ ಅಂದರೆ ನೇಗಿಲು. ಈ ನೇಗಿಲನ್ನು ಬಳಸಿ ಇದನ್ನು ಈ ಕಾರ್ಯವನ್ನು ಮಾಡ್ತಾರೆ. ಈ ನೇಗಿಲನ್ನು ಮರ ಅಥವಾ ಕಬ್ಬಿಣದಿಂದ ಮಾಡಿರ್ತಾರೆ. ಈ ಮರ ಅಥವಾ ಕಬ್ಬಿಣದಿಂದ ಮಾಡಿರ್ತಕ್ಕಂಥ ನೇಗಿಲಿರುತ್ತಲ್ಲ, ಈ ನೇಗಿಲು ನಾವು ಬಳಸಿ ವ್ಯವಸಾಯ ಮಾಡಬೇಕಾದ್ರೆ ಮಣ್ಣು ನೀರಿಲ್ದೇನೆ ಭಾಳಷ್ಟು ಒಣಗಿದ್ರೆ ಉಳುಮೆ ಮಾಡೋದಕ್ಕಿಂತ ಮೊದಲು ಅವ್ರೇನು ಮಾಡ್ತಾರೆ, ನೀರನ್ನು ಹಾಯಿಸ್ಬೇಕಾಗತ್ತೆ. ನೀರನ್ನು ಹಾಯಿಸಿ ಉಳುಮೆ ಮಾಡಿದ ಉಳುಮೆಯನ್ನು ಮಾಡಬೇಕಾಗುತ್ತೆ. ಈ ಉಳುಮೆ ಮಾಡಿರ್ತಕ್ಕಂಥ ಜಮೀನಲ್ಲಿ ಮಣ್ಣಿನ ದೊಡ್ಡ ಹೆಂಟೆಗಳು ಅಂತ ಕರಿತೀವಿ, ಚೂರುಗಳನ್ನು ಹೊಂದಿರುತ್ತೆ. ಇವುಗಳನ್ನು ನಾವು ಹೆಂಟೆಗಳು ಅಂತ ಕರಿತೀವಿ. ಈ ಹೆಂಟೆಗಳನ್ನು ಏನು ಮಾಡ್ತಾರೆ, ಒಡೆಯೋದು ಅತಿ ಮುಖ್ಯವಾಗಿರುತ್ತೆ. ಹಾಗಾಗಿ ಬಿತ್ತನೆ ಮಾಡೋದಕ್ಕೆ ಮತ್ತು ನೀರಾವರಿ ಉದ್ದೇಶಗಳಿಗೆ ಜಮೀನನ್ನು ಮಟ್ಟ ಮಾಡಬೇಕಾಗುತ್ತೆ. ಇದನ್ನು ಲೆವೆಲರ್ ಅಂತಕ್ಕಂಥ ಉಪಕರಣದ ಸಹಾಯದಿಂದ ಮಣ್ಣನ್ನು ಮಟ್ಟ ಮಾಡ್ತಾರೆ. ಕೆಲವು ವೇಳೆ ಉಳುಮೆಗೆ ಮೊದಲು ಮಣ್ಣಿಗೆ ಗೊಬ್ಬರವನ್ನು ಏನು ಮಾಡ್ತಾರೆ, ಕೆಲವರು ಹಾಕ್ತಾರೆ. ಇದರಿಂದ ಏನಾಗುತ್ತೆ ಅಪ್ಪ ಅಂತಂದರೆ, ಈ ನಾವೇನು ಗೊಬ್ಬರ ಹಾಕ್ತೀವಿ ಅದು ಮಣ್ಣಿನೊಂದಿಗೆ ಚೆನ್ನಾಗಿ ಮಿಶ್ರಣ ಆಗುತ್ತೆ ಮತ್ತು ಉಳುಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಇದನ್ನು ನಾವು ಗಮನಿಸಬೇಕು, ಬಿತ್ತನೆಗೆ ಮೊದಲು ಮಣ್ಣನ್ನು ಏನು ಮಾಡ್ತಾರೆ, ತೇವಪೂರಿತಗೊಳಿಸ್ತಾರೆ. ತೇವಪೂರಿತಗೊಳಿಸ್ತಕ್ಕಂಥದ್ದು ಅಂತಂದರೆ ಏನು, ಸ್ವಲ್ಪ ನೀರನ್ನು ಹಾಕ್ತಾರೆ ಅಂತ. ನೀರನ್ನು ಹಾಕಿ ಮಣ್ಣಲ್ಲಿ ತೇವಾಂಶ ಅಂದರೆ, ತೇವಾಂಶ ಅಂದರೆ ಏನು, ತೇವಾಂಶ ಅಂದರೆ ನೀರಿನ ಅಂಶವನ್ನು ಕಾಪಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಇದಕ್ಕೆ ಬಳಸ್ತಕ್ಕಂಥ ಉಪಕರಣಗಳು ಯಾವುವು ಅಂತಂದರೆ, ಕೃಷಿ ಉಪಕರಣಗಳು ಏನು, ಈ ಬಿ ನಾವೀಗ ಇಲ್ಲಿ ನಮ್ಮ ಹೊಲದಲ್ಲಿ ಅಥವಾ ನಾವು ವ್ಯವಸಾಯ ಮಾಡಬೇಕಾಗಿರ್ತಕ್ಕಂಥ ಸ್ಥಳದಲ್ಲಿ ಉಳುಮೆ ಮಾಡಬೇಕಲ್ಲ, ಈ ಉಳುಮೆ ಮಾಡೋದಕ್ಕೆ ಯಾವ ಕೃಷಿ ಉಪಕರಣಗಳನ್ನು ಬಳಸ್ತಾರೆ? ಈಗ ಏನು ಮಾಡ್ತಿದ್ದಾರಪ್ಪ ಅಂದರೆ, ಹೆಚ್ಚಿನ ಇಳುವರಿಯನ್ನು ಪಡೆಯೋದಕ್ಕೆ ಬಿತ್ತನೆ ಮಾಡೋದಕ್ಕಿಂತ ಮಾಡ ಮೊದಲೇನು ಮಾಡ್ತಾರೆ, ಮಣ್ಣನ್ನು ಸಣ್ಣ ಕಣಗಳ ಗಾತ್ರಕ್ಕೆ ಪುಡಿ ಮಾಡ್ತಾರೆ. ಇದನ್ನು ಕೆಲವು ಸಲ ಸಲಕರಣೆಗಳ ಸಹಾಯದಿಂದ ಮಾಡಲಾಗುತ್ತೆ. ಈ ಉದ್ದೇಶಕ್ಕೆ ಬಳಸ್ತಕ್ಕಂಥ ಮುಖ್ಯ ಸಲಕರಣೆಗಳು ಯಾವಪ್ಪ ಅಂದರೆ ನೇಗಿಲು, ಎಡೆಕುಂಟೆ ಮತ್ತು ಕಲ್ಟಿವೇಟರ್. ಈ ಮೂರು ಸಲಕರಣೆಗಳನ್ನು ಈ ಒಂದು ಕೆಲಸ ಮಾಡೋದಕ್ಕೆ ಬಳಸ್ತಾರೆ. ನೇಗಿಲು ಮೊದಲನೇದು. ಈ ಮಣ್ಣನ್ನು ಉಳುಮೆ ಮಾಡೋದಕ್ಕೆ, ಬೆಳೆಗೆ ಗೊಬ್ಬರವನ್ನು ಹಾಕೋದಕ್ಕೆ, ಕಳೆಗಳನ್ನು ತೆಗೆಯೋದಕ್ಕೆ, ಮಣ್ಣನ್ನು ಪುಡಿ ಮಾಡೋದಕ್ಕೆ, ಈ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಅನಾದಿ ಕಾಲದಿಂದಲೂ ಇದನ್ನು ಏನು ಮಾಡ್ತಿದ್ದಾರೆ, ಬಳಸ್ತಿದ್ದಾರೆ. ಯಾವುದನ್ನು? ನೇಗಿಲನ್ನು. ಈ ನೇಗಿಲನ್ನು ಏನು ಮಾಡಿರ್ತಾರೆ, ಮರದಿಂದ ಮಾಡಲಾಗಿರುತ್ತೆ. ಎತ್ತುಗಳಿಂದ ಅಥವಾ ಇತರ ಪ್ರಾಣಿಗಳಿಂದ, ಕುದುರೆಗಳು, ಒಂಟೆಗಳು ಇತ್ಯಾದಿಗಳಿಂದ ಏನು ಮಾಡ್ತಾರೆ, ಇದನ್ನು ಎಳೆಯಲಾಗುತ್ತೆ. ಇದರಲ್ಲಿ ಬಲವಾ ಬಲಯುತವಾಗಿರ್ತಕ್ಕಂಥ ತ್ರಿಕೋನಾಕಾರದ ಕಬ್ಬಿಣದ ಚೂರನ್ನು ಇದು ಹೊಂದಿರುತ್ತೆ. ನೋಡಿ, ಇಲ್ಲಿದೆಯಲ್ಲ, ತ್ರಿಕೋನವಾಗಿರ್ತಕ್ಕಂಥ ಕಬ್ಬಿಣದ ಚೂರನ್ನು ಈ ನೇಗಿಲು ಹೊಂದಿರುತ್ತೆ. ಅದನ್ನು ನಾವು ಏನಂತ ಕರಿತೀವಿ, ಕುಳ ಅಂತ ಕರಿತೀವಿ. ಕುಳ ಅಂತ ನಾವು ಅದನ್ನು ಕರಿತೀವಿ, ನೇಗಿಲಿನ ಕುಳ ಅಂತ ಕರಿತೀವಿ ಆ ಕಬ್ಬಿಣದನ್ನು. ನೆಕ್ಸ್ಟು ಉದ್ದನೆಯ ಮರದ ತುಂಡು ನೇಗಿಲಿನ ಮುಖ್ಯ ಭಾಗವಾಗಿರುತ್ತೆ. ಅದನ್ನು ನಾವೇನಂತ ಕರಿತೀವಿ, ಈಚು ಅಂತ ಕರಿತೀವಿ. ನೋಡಿ, ಇದಕ್ಕೆ ಏನು ಜಾಯಿನ್ ಮಾಡಿರ್ತಾರಲ್ಲ, ಈ ಜಾಯಿನ್ ಮಾಡಿರ್ತಾರಲ್ಲ, ಇದನ್ನು ನಾವೇನಂತ ಕರಿತೀವಿ ಇಲ್ಲಿ, ಇದನ್ನು ಈಚು ಅಂತ ಕರಿತೀವಿ. ನಿಮಗೆ ಚಿತ್ರದಲ್ಲಿ ತೋರಿಸಿದ್ದಾರೆ. ಈಚಿನ ಒಂದು ತುದಿಯಲ್ಲಿ ಹಿಡಿಕೆ ಇರುತ್ತೆ, ಅಂದರೆ ಮೇಳಿ ಇರುತ್ತೆ. ಇನ್ನೊಂದು ತುದಿಯನ್ನು ಎತ್ತುಗಳ ಕುತ್ತಿಗೆ ಮೇಲಿಡೋದಕ್ಕೆ ನೊಗಕ್ಕೆ ಕಟ್ಟಲಾಗಿರುತ್ತೆ. ನೋಡಿ, ಈ ಚಿತ್ರದಲ್ಲಿ ನೊಗ ಇದೆ. ಇದಕ್ಕೆ ಈ ಒಂದು ನೇಗಿಲನ್ನು, ಈಚನ್ನು ಕಟ್ಟಿರ್ತಾರೆ, ನೊಗಕ್ಕೆ ಅದನ್ನು ಕಟ್ಟಿರ್ತಾರೆ. ಈ ನೊಗನ ಎರಡು ಹಸುಗಳ ಕುತ್ತಿಗೆಯ ಮೇಲೆ ಈ ರೀತಿ ಹಾಕ್ತಾರೆ. ಒಂದು ಜೊತೆ ಎತ್ತುಗಳು ಮತ್ತು ಒಬ್ಬ ಮನುಷ್ಯ ಸುಲಭವಾಗಿ ನೇಗಿಲನ್ನು ಬಳಸಿ ವ್ಯವಸಾಯವನ್ನು ಮಾಡ್ಬೋದು. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ, ಸ್ಥಳೀಯವಾಗಿ ದೊರಕತಕ್ಕಂಥ ಮರದ ನೇಗಿಲುಗಳನ್ನು ಏನು ಮಾಡ್ತಾ ಇದ್ದಾರೆ, ಬದಲಿಸ್ತಾ ಇದ್ದಾವೆ. ಈ ಕಬ್ಬಿಣದ ನೇಗಿಲು, ಮೊದಲೆಲ್ಲ ಮರದ ನೇಗಿಲುಗಳನ್ನು ಬಳಸ್ತಾ ಇದ್ರು, ಈಗ ಕಬ್ಬಿಣದ ನೇಗಿಲುಗಳನ್ನು ಬಳಕೆ ಮಾಡ್ತಿದ್ದಾರೆ. ನೆಕ್ಸ್ಟು ಎಡೆಕುಂಟೆ ಅಂತ, ಇದೊಂದು ಸರಳವಾಗಿರ್ತಕ್ಕಂಥ ಉಪಕರಣ. ಇದನ್ನು ಏನಕ್ಕೆ ಬಳಸ್ತಾರೆ ಅಂತಂದರೆ ಕಳೆಗಳನ್ನು ತೆಗೆಯೋದಕ್ಕೆ ಮತ್ತು ಮಣ್ಣನ್ನು ಸಡಿಲಗೊಳಿಸೋದಕ್ಕೆ ಇದನ್ನು ಬಳಸ್ತಾರೆ. ಇದನ್ನು ಕೂಡ ಮರ ಅಥವಾ ಕಬ್ಬಿಣದಿಂದಾಗಿ ಉದ್ದನೆಯ ತುಂಡನ್ನು ಹೊಂದಿರುತ್ತೆ. ಮತ್ತು ಅಗಲವಾಗಿರ್ತಕ್ಕಂಥ ಬಲತ ಬಲಯುತವಾಗಿರ್ತಕ್ಕಂಥ ಒಂದು ಕಬ್ಬಿಣದ ತಣ್ ತಟ್ಟೆಯಂಥ ರಚನೆ. ನೋಡಿ, ಇಲ್ಲಿದೆಯಲ್ಲ, ತಟ್ಟೆಯ ರೀತಿ ರಚನೆಯನ್ನು ಇದು ಹೊಂದಿರುತ್ತೆ.
ಇದರ ಒಂದು ತುದಿಯಲ್ಲಿ ಬ್ಲೇಡ್ನಂತ ಕೆಲಸ ಮಾಡುತ್ತೆ. ಇದೇನು ಮಾಡುತ್ತಪ್ಪ ಅಂದರೆ ಬ್ಲೇಡಿನಂತೆ ಕೆಲಸ ಮಾಡುತ್ತೆ. ಇದನ್ನು ಕೂಡ ಪ್ರಾಣಿಗಳಿನ ಸಹಾಯದಿಂದ ಎಳೆಯಲ್ಪಡುತ್ತಾರೆ. ನೋಡಿ, ಇಲ್ಲಿದೆಯಲ್ಲ ನೊಗ, ನೊಗವನ್ನು ಹಾಕಿರ್ತಾರೆ ಅದಕ್ಕೂ ಕೂಡ. ಇದು ಎಡೆಕುಂಟೆದು. Next cultivator. Cultivator ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ ಟ್ರ್ಯಾಕ್ಟರ್ನಿಂದ ಎಳೀತಕ್ಕಂಥ ಕಲ್ಟಿವೇಟರ್ನಿಂದ ಉಳುಮೆಯನ್ನು ಮಾಡ್ತಾರೆ. ಕಲ್ಟಿವೇಟರ್ನ ಬಳಕೆಯಿಂದ ದೈಹಿಕ ಶ್ರಮ ಏನಾಗ್ತಾ ಇದೆ ಮತ್ತು ಸಮಯದ ಉಳಿತಾಯ ಆಗ್ತಾ ಇದೆ. ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಯಾವುದಪ್ಪ ಅಂದರೆ ಬಿತ್ತನೆ. ಈ ಬಿತ್ತನೆ ಕಾರ್ಯಕ್ರಮ ಏನಿದೆ, ಬೆಳೆ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಯದಲ್ಲಿ ಅತಿ ಅತಿ ಪ್ರಮುಖವಾಗಿರ್ತಕ್ಕಂಥ ಭಾಗ. ಈ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ರೈತರು ಏನು ಮಾಡ್ತಾರೆ, ಒಳ್ಳೆಯ ತಳಿ, ಆರೋಗ್ಯಕರವಾಗಿರ್ತಕ್ಕಂಥ ಸ್ವಚ್ಛ ಮತ್ತು ಉತ್ತಮ ಗುಣಮಟ್ಟದ ಬೀಜಗಳನ್ನು ಅವರು ಆಯ್ದುಕೊಳ್ತಾರೆ. ಈ ರೈತರು ಏನು ಮಾಡ್ತಾರೆ, ಅಧಿಕ ಇಳುವರಿ ನೀಡ್ತಕ್ಕಂಥ ಬೀಜಗಳ ಬಳಕೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ನೋಡಿ, ಇಲ್ಲಿ ಇವಳು ಏನು ಮಾಡಿದ್ದಾಳೆ, ಒಂದು ದಿನ ಇವರ ತಾಯಿ ಸ್ವಲ್ಪ ಕಡಲೆ ಬೀಜಗಳನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ತಾ ಇದ್ದಾರೆ. ಅದನ್ನು ಇವಳು ನೋಡ್ತಾಳೆ. ಕೆಲವು ನಿಮಿಷಗಳ ನಂತರ ಕೆಲವು ಬೀಜಗಳು ನೀರಿನ ಮೇಲ್ಭಾಗದಲ್ಲಿ ತೇಲೋದಕ್ಕೆ ಪ್ರಾರಂಭ ಆದವು. ಇದೇಕೆ ಕೆಲವು ಬೀಜಗಳು ನೀರಿನ ಮೇಲೆ ತೇಲ್ತವೆ ಎಂದು ಅವಳಿಗೆ ಆಶ್ಚರ್ಯ ಆಗುತ್ತೆ. ಅದನ್ನೇ ನಿಮ್ಗೆ ಏನು ಮಾಡಿದ್ದಾರೆ, ಒಂದು ಬೀಕರ್ ತೆಗೆದುಕೊಂಡು ಅದರ ಅರ್ಧ ಭಾಗದವರೆಗೆ ನೀರನ್ನು ತುಂಬಿ ಒಂದು ಮುಷ್ಟಿ ಗೋಧಿ ಕಾಳುಗಳನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕಲಕಿ ಸ್ವಲ್ಪ ಸಮಯದವರೆಗೆ ಕಾಯಿರಿ, ಏನಾಗುತ್ತೆ ಅನ್ನೋದನ್ನು ಗಮನಿಸಿ ಅಂತ. ಅಲ್ಲೇನಾಗುತ್ತೆ, ಬೀಜ ಬೀಜಗಳೇನಾದರೂ ನೀರಿನ ಮೇಲೆ ತೇಲುತ್ತವೆ. ಯಾವುದು ಕೆಲವು ಬೀಜಗಳು ನೀರಿನ ಮೇಲೆ ತೇಲ್ತವೆ. ಅದೇನಾದರೂ ನೀರಿನ ಮೇಲೆ ಬೀಜಗಳು ತೇಲ್ತಾ ಇರೋದು ಕಂಡು ಬಂದರೆ ಅವು ನಮಗೇನಪ್ಪ ಗೊತ್ತು ಕಾನ್ಸೆಪ್ಟ್ ಅಂದರೆ ಭಾರವಾಗಿರ್ತಕ್ಕಂಥ ವಸ್ತುಗಳು ನೀರಿನಲ್ಲಿ ಮುಳುಗ್ತವೆ, ಹಗುರವಾಗಿರ್ತಕ್ಕಂಥ ನೀರಿನ ವಸ್ತುಗಳು ನೀರಿನ ಮೇಲೆ ತೇಲ್ತವೆ ಅಂತಕ್ಕಂಥ ಕಾನ್ಸೆಪ್ಟ್ ನಮಗೆ ಗೊತ್ತು. ಮುಳುಗಿರುವ ಬೀಜಗಳಿಗಿಂತ ಇವೇನಾಗಿರ್ತವೆ, ಅರು ಹಗುರವಾಗಿರ್ತವೆ ಅಥವಾ ಭಾರವಾಗಿದ್ದವು ಅನ್ನೋದು ನಮಗೆ ಇದರಿಂದ ಗೊತ್ತಾಗುತ್ತೆ. ಈ ಮೇಲೆ ಏನು ಬೀಜಗಳು ತೇಲ್ತಾ ಇರ್ತವಲ್ಲ, ಇವು ಏಕೆ ಹಗುರಾಗಿರ್ತವೆ ಅಂತಂದರೆ ಅವು ಹಾನಿಗೊಳಗಾಗಿರ್ತಕ್ಕಂಥ ಬೀಜಗಳಾಗಿರ್ತವೆ ಅಥವಾ ಟೊಳ್ಳಾಗಿರ್ತವೆ. ಆದ್ದರಿಂದ ಅವು ಹಗುರಾಗಿರ್ತವೆ, ಆದ್ದರಿಂದ ಅವು ನೀರಿನ ಮೇಲೆ ತೇಲ್ತವೆ. ಈ ಏನು ಉತ್ತಮವಾಗಿರ್ತಕ್ಕಂಥ ಆರೋಗ್ಯಕರ ಬೀಜಗಳು ಅವು ನೀರಿನ ಒಳಗಡೆ ಇರ್ತವೆ, ಅವು ತಳದಲ್ಲಿ ಇರ್ತವೆ, ಅವು ಮುಳುಗೋಗಿರ್ತವೆ. ಈ ಉತ್ತಮ ಆರೋಗ್ಯಕರ ಬೀಜಗಳನ್ನು ಹಾನಿಗೊಂಡ ಬೀಜಗಳಿಂದ ಪ್ರತ್ಯೇಕ ಮಾಡೋದಕ್ಕೆ ರೈತರೇನು ಮಾಡ್ತಾರೆ, ಮೊದಲು ಅವುಗಳನ್ನು ಈ ರೀತಿ ನೀರಿನಲ್ಲಿ ಹಾಕಿ ಬೇಡವಾದ ಬೀಜಗಳನ್ನು ಹೊರಗಡೆ ತೆಗಿತಾರೆ. ಬಿತ್ತನೆ ಮಾಡೋದಕ್ಕಿಂತ ಮೊದಲು ಬಿತ್ತನೆಗೆ ಬಳಸ್ತಕ್ಕಂಥ ಸಲಕರಣೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಬಿತ್ತನೆ ಮಾಡೋದಕ್ಕೆ ಬಳಸ್ತಕ್ಕಂಥ ಸಲಕರಣೆಗಳು ಯಾವುದಪ್ಪ ಅಂದರೆ ಸಾಂಪ್ರದಾಯಿಕವಾಗಿ ಅಂದರೆ ಹಿಂದಿನಿಂದ ಬಳಸ್ತಕ್ಕಂಥ ಸಲಕರಣೆ ಯಾವುದಪ್ಪ ಅಂತಂದರೆ ಆಲಿಕೆ ಆಕಾರದಲ್ಲಿರುತ್ತೆ. ಅದನ್ನು ನಾವು ಕೂರಿಗೆ ಅಂತ ಕರಿತೀವಿ. ನೋಡಿ ಇಲ್ಲಿದೆಯಲ್ಲ ಇದು, ಇದನ್ನು ಕೂರಿಗೆ ಅಂತ ಕರೀತಾರೆ. ಈ ಕೂರಿಗೆ ಅನ್ನೋದನ್ನು ಬಳಸ್ತಾ ಇದ್ರು. ಈ ಕೂರಿಗೆಯನ್ನು ಬಳಸೋದ್ರಲ್ಲಿ ಬೀಜಗಳನ್ನು ಕೂರಿಗೆ ಆಲಿಕೆ ಅಂತ ಭಾಗದಲ್ಲಿ ಏನು ಮಾಡ್ತಾರೆ, ತುಂಬ್ತಾರೆ. ಅವು ಚೂಪಾದ ತುದಿಗಳನ್ನು ಹೊಂದಿರ್ತವೆ. ಎರಡು ಅಥವಾ ಮೂರು ಕೊಳವೆಗಳ ಮೂಲಕ ಕೆಳಗೆ ಏನಾಗುತ್ತೆ, ಅದು ಬರುತ್ತೆ. ಈ ತುದಿಗಳು ಮಣ್ಣಿನೊಳಕ್ಕೆ ಏನು ಮಾಡ್ತವೆ, ಬೀಜಗಳನ್ನು ಚುಚ್ಚಿ ಬಿತ್ತನೆ ಮಾಡ್ತವೆ. ಈಗೇನಾಗಿದೆ, ಯಾಂತ್ರಿಕ ಕೂರಿಗೆ, ಇದು ಟ್ರ್ಯಾಕ್ಟರಲ್ಲಿ, ಇದನ್ನು ಕೂಡ ಟ್ರ್ಯಾಕ್ಟರ್ನ ಸಹಾಯದಿಂದ ಯಾಂತ್ರಿಕ ಕೂರಿಗೆಯನ್ನು ಬಳಕೆ ಮಾಡ್ತಾರೆ. ಇದನ್ನು ಸೀಡ್ ಡ್ರಿಲ್ ಅಂತ ಕರೀತಾರೆ. ಈ ಸಲಕರಣೆ ಏನು ಮಾಡುತ್ತೆ, ಸರಿಯಾದ ಆಳದಲ್ಲಿ ಮತ್ತು ಸರಿಯಾದ ಅಂತರಗಳಲ್ಲಿ ಒಂದೇ ರೀತಿಯಾಗಿರ್ತಕ್ಕಂಥ ಬೀಜಗಳನ್ನು ಏನು ಮಾಡ್ತಾರೆ, ಬಿತ್ತನೆ ಮಾಡೋದಕ್ಕೆ ಬಳಸ್ತಾರೆ. ಜೊತೆಗೆ ಬಿತ್ತನೆ ನಂತರ ಬೀಜಗಳು ಮಣ್ಣಿನಿಂದ ಮುಚ್ಚಿರುವುದನ್ನು ಇದು ಖಚಿತಪಡಿಸುತ್ತೆ ಈ ಕೂರಿಗೆ. ಇದರಿಂದ ಏನಪ್ಪ ಪ್ರಯೋಜನ ಅಂದರೆ, ಈ ಪಕ್ಷಿಗಳೇನಿರ್ತವೆ ಈ ಬೀಜಗಳನ್ನು ತಿನ್ನದಂತೆ ಇದೇನು ಮಾಡುತ್ತೆ, ರಕ್ಷಣೆ ಮಾಡುತ್ತೆ. ಈ ಯಾಂತ್ರಿಕ ಕೂರಿಗೆಯಿಂದ ಮಾಡ್ತಕ್ಕಂಥ ಬಿತ್ತನೆ ಶ್ರಮ ಮತ್ತು ಸಮಯವನ್ನು ಉಳಿಸುತ್ತೆ. ಸಾಂಪ್ರದಾಯಿಕ ವಿಧಾನಕ್ಕಿಂತ ಇದು ನಮಗೆ ಹೆಚ್ಚು ಅನುಕೂಲಕರ. ನೆಕ್ಸ್ಟ್ ಇಲ್ಲಿ ನರ್ಸರಿ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಅಲ್ಲಿ ಚಿಕ್ಕ ಸಸ್ಯಗಳನ್ನು ನೀವೆಲ್ಲ ಗಮನಿಸಿರ್ತೀರ, ಸಣ್ಣ ಚೀಲಗಳಲ್ಲಿ ಇರಿಸಿರ್ತಾರೆ. ಅವುಗಳನ್ನು ಯಾಕೆ ಈ ರೀತಿ ಇರಿಸಲಾಗಿರುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ. ಅದೇ ರೀತಿ ನೀವು ನೋಡಿರ್ತೀರ, ಭತ್ತ, ಕೆಲವು ಸಸ್ಯಗಳ ಬೀಜಗಳನ್ನು ಮೊದಲು ಏನು ಮಾಡ್ತಾರೆ, ನ ಮಡಿ ಮಾಡ್ತಾರೆ, ಅಂದರೆ ನರ್ಸರಿಗಳಲ್ಲಿ ಬೆಳೆಸ್ತಾರೆ. ಅವು ಸಣ್ಣ ಸಸ್ಯಗಳಾದ ನಂತರ ಅವುಗಳನ್ನು ಏನು ಮಾಡ್ತಾರೆ, ಜಮೀನುಗಳಲ್ಲಿ ಕೈಗಳಿಂದ ನಾಟಿ ಮಾಡ್ತಾರೆ. ಇದೇ ರೀತಿ ಕೆಲವು ಅರಣ್ಯ ಸಸ್ಯಗಳು ಮತ್ತು ಹೂವಿನ ಗಿಡಗಳನ್ನು ಕೂಡ ನರ್ಸರಿಯಲ್ಲಿ ಬೆಳೆಸಿ ಆ ನಂತರ ಅವಶ್ಯಕತೆ ಇರ್ತಕ್ಕಂಥ ಜಾಗಗಳಲ್ಲಿ ಅವನ್ನು ನೆಡ್ತಾರೆ. ಇದರಿಂದ ಏನಾಗುತ್ತಪ್ಪ ಅಂದರೆ, ಸಸ್ಯಗಳನ್ನು ಒತ್ತೊತ್ತಾಗಿ ದಟ್ಟವಾಗಿ ಬೆಳೆಯೋದನ್ನು ತಪ್ಪಿಸೋದಕ್ಕೆ ಬೀಜಗಳ ನಡುವೆ ಸೂಕ್ತ ಅಂತರವನ್ನು ನಾವು ಕಾಪಾಡಬೇಕು. ಯಾಕೆ ಈ ಅಂತರವನ್ನು ಕಾಪಾಡಬೇಕಪ್ಪ ಅಂತಂದರೆ, ಪ್ರತಿಯೊಂದು ಸಸ್ಯಕ್ಕೂ ಕೂಡ ಸಾಕಷ್ಟು ಸೌರ ಬೆಳಕು ಬೇಕಾಗುತ್ತೆ, ಪೋಷಕಾಂಶಗಳು ಬೇಕು ಮತ್ತು ನೀರಿನ ನೀರನ್ನು ಮಣ್ಣಿನಿಂದ ಪಡೆಯೋದಕ್ಕೆ ನೀರಿನ ಜೊತೆಗೆ ಆ ಸಸ್ಯಗಳಿಗೆ ಖನಿಜ ಲವಣಗಳು ಅವಶ್ಯಕವಾಗಿ ತಲುಪ್ತವೆ. ಇದು ಏನಾಗುತ್ತೆ, ಇದರಿಂದ ಸಹಾಯ ಆಗುತ್ತೆ. ಯಾವುದರಿಂದ? ನಾವು ಸಸ್ಯಗಳನ್ನು ಅಥವಾ ಬೀಜಗಳನ್ನು ಸೂಕ್ತ ಅಂತರದಲ್ಲಿ ನಾವು ನೆಡೋದ್ರಿಂದ, ಬಿತ್ತನೆ ಮಾಡೋದ್ರಿಂದ ಈ ರೀತಿ ಆಗುತ್ತೆ.
ಕೆಲವು ವೇಳೆ ಏನು ಮಾಡಬೇಕಪ್ಪ ಅಂದರೆ, ದಟ್ಟವಾದ ಬೆಳೆಯನ್ನು ತಪ್ಪಿಸೋದಕ್ಕೆ ಕೆಲವು ಸಸ್ಯಗಳನ್ನು ನಾವೇನು ಮಾಡಬೇಕಾಗುತ್ತೆ, ಕಿತ್ತು ಹಾಕಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ದಟ್ಟವಾಗಿ ಬೆಳೆಯೋದನ್ನು ತಪ್ಪಿಸ್ದಂಗಾಗುತ್ತೆ. ಜೊತೆಗೆ ಇರ್ತಕ್ಕಂಥ ಬೆಳೆಗಳಿಗೆ ಸಾಕಷ್ಟು ಬೆಳಕು, ಪೋಷಕಾಂಶಗಳು, ನೀರು ಅವುಗಳಿಗೆ ತಲುಪಿ ನಮಗೆ ಹೆಚ್ಚಿನ ಇಳುವರಿಯನ್ನು ನಾವು ಕೊಡೋದಕ್ಕೆ ಸಹಾಯ ಆಗುತ್ತೆ. ಈ ರೀತಿ ಇದಿಷ್ಟು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡಿರ್ತಕ್ಕಂಥದ್ದು. ನೆಕ್ಸ್ಟು ನಾವು ಗೊಬ್ಬರವನ್ನು ಸೇರಿಸ್ತಕ್ಕಂಥದ್ದು, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಸೇರಿಸ್ತಕ್ಕಂಥದ್ದು ಮತ್ತು ನೀರಾವರಿ, ಇವುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳ್ಕೊತ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮಗೇನಾದರೂ ಅನುಮಾನಗಳಿದ್ದರೆ ದಯಮಾಡಿ ಕಮೆಂಟ್ ಮಾಡಿ, ಮತ್ತು ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡೋದ್ರಲ್ಲಿ ಬೆಲ್ ಐಕಾನ್ ಕಾಣಿಸುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.